ನಾನು ಇಲ್ಲಿ ಬಂದಿದ್ದೀನಿ. ನಾನು ತಡವಾಗಿ ಬಂದಿದ್ದಕ್ಕೂ ಕೂಡ ತಮ್ಮೆಲ್ಲ ಹಿರಿಯ ನಾಯಕರಲ್ಲಿ ಕ್ಷಮೆಯನ್ನು ಕೋರ್ತಾ ಈ ಸಂದರ್ಭದಲ್ಲಿ ಉಷಾ ಏರ್ ಡ್ರೆಸ್ಸಸ್ ಹಾಗೂ ವಾಸವಿ ಪವನ್ ವಾದ್ಯ ಕಲಾ ತಂಡದ ಸಹಯೋಗದೊಂದಿಗೆ ಇಲ್ಲೂ ಕೂಡ ನಾವು ನಮ್ಮವರು ಕಾರ್ಯಕ್ರಮ ಚಾಲನೆಯನ್ನ ಕೊಡ್ತಾ ಇರ್ತೀವಿ. ಈಗ ಮೊದಲಿಗೆ ನಮ್ಮ ರಾಜ್ಯ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು ರಘುನಾಥ್ ಜಿ, ಹಾಗೆ ಕಾಂತರಾಜ್ರವರು ರಾಜ್ಯ ಹೋರಾಟ ಸಮಿತಿ ತುಮಕೂರು ಜಿಲ್ಲಾಧ್ಯಕ್ಷರು, ಹಾಗೆ ಹೃದಯವಂತ ಸಣ್ಣ ಪುಟ್ಟ ಬಂಧುಗಳನ್ನು ಜೊತೆಗೂಡಿಸುವ ಹೊಂದಾಣಿಕೆಯ ಧೀಮಂತ ಡಾಲಿ ವಿಶ್ವನಾಥ್ರವರಿಗೆ ನಾವು ನಮ್ಮವರು ಕಾರ್ಯಕ್ರಮದಲ್ಲಿ ಅಭಿನಂದನೆ ತಾವಲೋಗಿ ಸರ್. ಹಾಗೆ ಇರಲಿ. ಹಾಗೆ ನಮ್ಮ ಧೀಮಂತ ಮತ್ತೋರ್ವ ನಾಯಕ ಹೃದಯವಂತರು ಬೂಕಪಟ್ನ ದಯಾನಂದ್ ಸರ್, ಹಾಗೆ ಹಿರಿಯರು ಸಿರಾಖಂಡ, ಹಾಗೆ ಪರಪ್ಪ ಭವನ್ ರಾಜ್ಯಾಧ್ಯಕ್ಷರಿಗೆ ದಯಾನಂದ್ ಅವ್ರಿಗೆ ಬನ್ನಿ. ಶಂಕರ್ ಸರ್ ಬನ್ನಿ, ಮಹೇಶ್ ಈ ಕಡೆ ಬನ್ನಿ, ಇಲ್ಲಿ ಇಬ್ಬರಿದ್ದಾರೆ. ನಾವು ನಮ್ಮವರನ್ನ ಗೌರವಿಸಬೇಕು, ನಮ್ಮವರನ್ನ ಪ್ರೀತಿಸ್. ಬನ್ನಿ ಅಧ್ಯಕ್ಷ ಮಧುಜಿ ಬನ್ನಿ, ಮುಂದೆ ಬನ್ನಿ. ಹೂ ಕೊಡ್ರಪ್ಪ, ಅದು ಫ್ಲವರ್. ಡಾಲಿ ವಿಶ್ವನಾಥ್ರವರು ಹೂ ಕೊಡಿ ಎನ್ನುವ ಒಂದು ಅದ್ಭುತವಾದ ಕಾರ್ಯಕ್ರಮ ಕತ್ತಲಿನಿಂದ ಬೆಳಕಿನೆಡೆಗೆ ಕುಲಬಾಂಧವರ ವೇದಿಕೆ ವಾಸವಿ ಪವನ್ ಕಲಾ ತಂಡದ ವತಿಯಿಂದ ಒಂದು ಫಲವನ್ನು ನೀಡಲಿ ಮಧುಜಿ ಅವರಿಗೊಂದು ಪುಷ್ಪ ನಮನ. ಹಾಗೆ ಈ ಒಂದು ಸ್ವಲ್ಪ ಹತ್ತಿರ ನಿಲ್ಲಿ ಸರ್, ಅದ್ರ ಜೊತೆಗೆ ಹತ್ರ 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 ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಮ್ಮವರು ಕಾರ್ಯಕ್ರಮದ ಬಗ್ಗೆ ಹಾಗೆ ಈ ಒಂದು ಆದರ್ಶ ದಂಪತಿಗಳ ಬಗ್ಗೆ.
ಹಲೋ, ಸಮಾರಂಭಕ್ಕೆ ಸೇರಿರುವಂತಹ ಎಲ್ಲ ನನ್ನ ಸವಿತಾ ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ಏನು ಕುಲ ಬಾಂಧವರ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಲೋಕೇಶ್ ಜಿ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಾವು ನಮ್ಮವರು ಎಂದು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರಿಗೂ ಎಲ್ಲ ಊರಿನ ಒಂದು ಸಂಬಂಧಪಟ್ಟಂತರಿಗೂ ಒಂದು ಸನ್ಮಾನವನ್ನು ಮಾಡಿರ್ತಾರೆ. ಹಾಗೂ ನವ ದಂಪತಿಗಳು ಏನು ವಾಸವಿ ಪವನ್ ಅವರು ಹೊಸದಾಗಿ ಒಂದು ಏರ್ ಮತ್ತು ಏನಿದೆ ಬ್ಯೂಟಿ ಪಾರ್ಲರ್ ಅನ್ನು ಓಪನ್ ಮಾಡ್ತಿದ್ದಾರೆ. ಅವ್ರಿಗೂ ದೇವರು ಚೆನ್ನಾಗಿ ನಡೀಲಿ, ಅವ್ರಿಗೂ ಇನ್ನ ಮುಂದಕ್ಕೆ ಐಶ್ವರ್ಯ ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದ್ ಹೇಳ್ತೀನಿ ಏನಂದ್ರೆ, ನಮ್ಮ ಒಂದು ಸಮಾಜದಲ್ಲಿ ಫಸ್ಟ್ ಒಂದು ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಈ ಮ್ಯಾಲಕ್ಕೆ ಬರ್ತಾವನೆ ಅಂದ್ರೆ ಕಾಲೇಳೂರು ಸಿಕ್ಕಾಪಟ್ಟೆ ಇರ್ತಾರೆ ನೋಡಿ. ಇವತ್ತಿನ ಫಂಕ್ಷನ್ಗೆ ಕೆಲವೊಬ್ರು ಬಂದಿಲ್ಲ, ಇಷ್ಟೇ ಅರ್ಥ. ಏನೇ ಸಣ್ಣ ಪುಟ್ಟ ಒಂದು ತೊಂದರೆಗಳಾದ್ರೂ ದಯವಿಟ್ಟು ಒಂದು ಹೋರಾಟ ಸಮಿತಿ ತಿಳಿಸ್ರಿ. ಹಾಗೆ ಏನ್ ನಮ್ಮ ಸವಿತಾ ಬಂಧುಗಳೆಲ್ಲ ಇದ್ದಾರೆ, ಅವರೆಲ್ಲ ಒಗ್ಗೂಡಿಸ್ಕೊಂಡು ಬಂದೇ ಬರ್ತಾರೆ ಅಂತ ನಾನೊಂದು ಹೇಳ್ತಾ ಇದ್ದೀನಿ. ಇಷ್ಟು ಮಾತಾಡ ಬಿಟ್ಟಂತ ನನ್ನ ಎಲ್ಲಾ ಒಂದು ಸವಿತಾ ಬಂಧುಗಳಿಗೆ, ಈ ಸ್ಟೇಜ್ ಮೇಲೆ ಎಲ್ಲಾ ಗಣ್ಯರಿಗೆ ನಮಸ್ಕಾರ.